Hi, hello, ನಮಸ್ಕಾರ ವೀಕ್ಷಕರೇ.
Hi, hello, ನಮಸ್ಕಾರ ವೀಕ್ಷಕರೇ. Welcome to my sister's channel.
Hi ಎಲ್ರಿಗೂ, ನನ್ನ ಹೆಸರು Sambhrama R. This is my sister Samruddhi. ಈ ಒಂದು ವಿಡಿಯೋ ಅಪ್ಲೋಡ್ ಮಾಡುವ ರೀಸನ್ ಏನು ಅಂತ ಹೇಳಿದರೆ, ನಮ್ಮನ್ನು ನಾವು ಇಂಟ್ರೊಡ್ಯೂಸ್ ಮಾಡುವ ಅಂತ ಡಿಸೈಡ್ ಮಾಡಿದ್ವಿ. ಹಾಗೂ ನಾವು ಇನ್ನು ಲಾಂಗ್ ವಿಡಿಯೋಸ್ ಮೇಲೆ ಸಹ ವರ್ಕ್ ಮಾಡುವ ಅಂತ ಇದ್ದೇವೆ. ನಮ್ಮದು ಇಬ್ಬರದು ಒಂದು ಪರ್ಸ್ನಲ್ ಇಂಟ್ರೆಸ್ಟಿಂದ ನಾವು ಈ ಡಿಸಿಷನನ್ನು ತಕ್ಕೊಂಡಿದ್ದೇವೆ. So before we start the video, ನಾವು ನಮ್ಮನ್ನೊಂದು ಸಣ್ಣ ಪುಟ್ಟ ಇಂಟ್ರೊಡಕ್ಷನ್ ಕೊಡ್ತೇವೆ. ನಾವು ಎಲ್ಲಿರುವುದು, ಏನು, etcetera etcetera. Okay, so first ಬಂದ್ಬಿಟ್ಟು, what is our age? I am 20 years old.
And I am 11 years old.
Where do we live? ನಾವೆಲ್ಲಿರ್ತೇವೆ? So ನಾವಿರೋದು ಸುಳ್ಯದಲ್ಲಿ ಆ್ಯಂಡ್ ನಾವು ಹುಟ್ಟಿದ್ದು ಕಾರವಾರದಲ್ಲಿ ಆ್ಯಂಡ್ ನಾನು ಸ್ಟಡಿ ಮಾಡ್ತಾ ಇರೋದು ಮ್ಯಾಂಗ್ಳೂರಲ್ಲಿ. ಸೊ ನಾನು ಮ್ಯಾಂಗ್ಳೂರಲ್ಲಿ ಮೋಸ್ಟ್ ಆಫ್ the time ಇರ್ತೇನೆ ಮತ್ತು ಇವಳು ಸ್ಟಡಿ ಮಾಡೋದು ಸುಳ್ಯದಲ್ಲಿ ಆ್ಯಂಡ್ ನಮ್ಮದು ಮನೆ ಇರೋದು ಸುಳ್ಯದಲ್ಲಿ.
The next question is, what are we studying? I am 6th standard and I'm still in my school years, and she is?
I am studying in BSc final year, Botany and Zoology. So what are we doing is this channel? So ನಾವು ನಿಮಗೆ ಎಂಟರ್ಟೈನ್ ಮಾಡೋಕ್ಕೋಸ್ಕರ ಏನು ಪ್ರೆಸೆಂಟ್ ಮಾಡ್ತೇವೆ ಅನ್ನೋದನ್ನು ನಾವು ನಿಮಗೆ ತಿಳಿಸ್ತಾ ಇದ್ದೇವೆ. ಸೊ ನಮಗೆ ಡ್ಯಾನ್ಸ್ ಅಂದರೆ ತುಂಬ ಇಷ್ಟ. ಸೊ ಮೋಸ್ಟ್ಲಿ ನಾವು ಡ್ಯಾನ್ಸ್ ವೀಡಿಯೋಸನ್ನೇ ಅಪ್ಲೋಡ್ ಮಾಡ್ತೇವೆ ಇನ್ನು ಮುಂದೆ ಸಹ. ನಾನು ಆಲ್ರೆಡಿ ಮಾಡ್ತಾ ಇದ್ದೇನೆ. ನಾನು ಪೇಂಟ್ ವೀಡಿಯೋಸ್ ಸಹ ಮಾಡಿದ್ದೇನೆ, ಡ್ಯಾನ್ಸ್ ವೀಡಿಯೋಸ್ ಸಹ ಮಾಡಿದ್ದೇನೆ, ಕ್ರಾಫ್ಟ್ ವೀಡಿಯೋಸ್ ಆಲ್ಸೋ. ಸೊ ಅದನ್ನು ನೀವು ಚೆಕ್ ಮಾಡ್ಬೋದು ಶಾರ್ಟ್ ಸೆಕ್ಷನಲ್ಲಿ. ಆ್ಯಂಡ್ ಇನ್ನು ಮುಂದೆ ಕೂಡ ನೀವು ನಮ್ಮನ್ನು ಒಟ್ಟಿಗೆ ಡಾನ್ಸ್ ವೀಡಿಯೋಸ್ ಮಾಡೋದಾಗಲಿ, ಕ್ರಾಫ್ಟ್ ವೀಡಿಯೋಸ್ ಮಾಡೋದಾಗಲಿ ನೋಡ್ಬೋದು. ಲಾಂಗ್ ವೀಡಿಯೋಸಲ್ಲಿ ಬೇಸಿಕಲಿ ಯಾವುದಾದ್ರೂ ಒಕೇಶನ್ಸ್ ಆರ್ ನಾವೆಲ್ಲಿಯಾದರೂ ಟ್ರಾವೆಲ್ ಮಾಡಿದರೆ or any food vlog, funny challenges, so ಅಂಥದ್ದನ್ನು ನಾವು ಪ್ರೆಸೆಂಟ್ ಮಾಡ್ತೇವೆ. ನಮ್ದು ಏನು ಪರ್ಪಸ್, ನಾವು ಯಾಕೆ ಈ ಒಂದು ಯೂಟ್ಯೂಬ್ ಚಾನಲನ್ನು ಓಪನ್ ಮಾಡಿದ್ವಿ ಅಂತ ಹೇಳಿದರೆ, to document our lifestyle. So ನಾವು ನಮ್ಮ ಮೆಮೊರೀಸನ್ನು ಒಂದು ಪ್ರಿಸರ್ವ್ ಮಾಡಿ ಇಟ್ಕೊಳ್ಳಿಕ್ಕೋಸ್ಕರ ಯೂಟ್ಯೂಬ್ ಒಂದು ಇಷ್ಟು ಒಳ್ಳೆ ಅಪರ್ಚುನಿಟಿ ಕೊಟ್ಟಿದೆ. ಸೊ ನಾವು ಅದನ್ನು ಬಳಸ್ಕೊಳ್ತಾ ಇದ್ದೇವೆ. ಅದರ ಮುಖಾಂತರ ನಿಮಗೆ ಸ್ವಲ್ಪ ಎಂಟರ್ಟೈನ್ಮೆಂಟ್ ಆಗಲಿ ಅನ್ನೋದೊಂದು ನಮ್ಮದು ವಿಶ್. ಈ ಇಂಟ್ರೋ ವಿಡಿಯೋ ಜೊತೆಗೆ ಒಂದು ಚಾಲೆಂಜ್ ವಿಡಿಯೋನು ಸಹ ನಾವು ಇನ್ಕ್ಲೂಡ್ ಮಾಡಿದ್ದೇವೆ. ಸೊ ಏನದು ಚಾಲೆಂಜ್ ವಿಡಿಯೋ ಅಂತ ನೋಡೋಣ ಬನ್ನಿ.
So let's get into the challenge.
ನಾವು ಇವತ್ತೇ ಮಾಡ್ತಾ ಇರೋ ಚಾಲೆಂಜ್ ಹೆಸರು ಟೆಲಿಪತಿ ಚಾಲೆಂಜ್. ನಾವಿಬ್ರು ಈಚ್ ಅದರ್ಸ್ಗೆ ರ್ಯಾಂಡಮ್ ಆಗಿ ಕ್ವಶನ್ ಕೇಳ್ತೇವೆ. ಸೊ ರ್ಯಾಂಡಮ್ ಆಗಿ ಆನ್ಸರ್ ಹೇಳೋದು. ನೋಡೋಣ ಎಷ್ಟು ಸೇಮ್ ಆನ್ಸರ್ಸ್ ಹೇಳ್ತೇವೆ, ಎಷ್ಟು ಡಿಫ್ರೆಂಟ್ ಆನ್ಸರ್ ಹೇಳ್ತೇವೆ ಅಂತ. Okay, so let's get started. Yes.
So the first question is, pick a random number through 1 to 10.
1,
2, 3,
4.
No. <laughs>
Pick a random color that comes to your mind like right now. 3, 2, 1. Blue.
Blue.
Yes!
Choose between dance or music. <laughs> Okay? In 3, 2, 1.
Dance.
Dance!
Yes! What is the food that comes to your mind right now? Okay. 3, 2, 1.
Cake!
<laughs>
<laughs> ಹೇಳಿಕಲ್ಲ.
Not functioning.
Okay, 3, 2, 1 ಮಾಡುವ. 3, 2, 1.
Wait, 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 wait.
ಈಗ ಕೇಕ್ ಹೇಳಲಿಲ್ಲ ನೀನು. Okay.
3, 2, 1. Ice cream!
Pizza.
<laughs> Cake, you told me that it's ice cream next.
No, why will I say ice cream? I no, no cheating, different.
It's kind of related.
Okay, next question.
Okay. What is the cartoon that comes to your mind now?
Okay.
So,
3.
wait, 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 please, please. <laughs> Okay, I got it.
Okay. 3, 2, 1.
3, 2, 1.
Doraemon!
Doraemon!
Yes! Come on.
We got the second one.
So this is the last question of our segment, and so last question ಅಲ್ಲಿ ನೋಡುವ whether we will say the same answer or not.
Same answer or not.
So the last question is favorite Disney movie ever watched. Okay?
Only Disney movie.
Yes. 3, 2, 1.
2, 1. The Raya and the Last Dragon.
Raya!
<laughs>
Yes! <laughs> Okay. Raya the Lost Dragon. It's an amazing movie. ತುಂಬಾ ಚಂದ ಇದೆ. Like, we enjoyed it very much.
I really much. You should definitely watch it.
This is what it is for today's video. So hopefully ನಿಮಗೆ ಸ್ವಲ್ಪ ಆದರೂ ಎಂಟರ್ಟೈನ್ಮೆಂಟ್ ಆಯಿತು ಅಂತ ನಾವು ಭಾವಿಸ್ತೇವೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಮತ್ತು ನಿಮಗೆ ನೆಕ್ಸ್ಟ್ ಬೇರೆ ಯಾವ ಥರ ಚಾಲೆಂಜ್ ಬೇಕು ಅಂತ ಕಮೆಂಟ್ ಮಾಡಿ, ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.
Like ಮಾಡಿ.
See you in the next video.
Next video. Bye bye.